ಸರ್ ಇದ್ರು ಅಂದ್ರ ಒಬ್ರು ಗುರು ಇದ್ರು. ಗುರು ಅಂತ ನಾವ್ ಯಾರಿಗೆ ಕರಿತೀವಿ? ಅವ್ರಿಗಷ್ಟ ಕರಿಬೇಕಾ? ಮತ್ತೆ ಯಾರಿಗೆ ಕರಿಬೇಕು?
ತಂದೆ.
ತಂದೆ ತಾಯಿ ಗುರು ಹಿರಿಯರು ಇರ್ತಾರಲ್ಲ, ಅವರೆಲ್ಲರೂ ನಮ್ಗ ಶಿಕ್ಷಕರಿದ್ದಂಗ. ಅಕ್ಷರ ಕಲಿಸಿದಾತ ಗುರು. ಒಂದೇ ಒಂದ್ ಅಕ್ಷರವನ್ನು ಯಾರು ಕಲಿಸ್ತಾರ ಅವರೆಲ್ಲರೂ ಏನು ಗುರು ಇದ್ದಂಗ. ಹಂಗಾರ ತಾಯಿ ಮೊದಲ ಗುರು ಹೌದಿಲ್ಲ? ನಿಮ್ಮ ಮನೆಯೊಳಗೆ ಹೆಂಗಿರ್ಬೇಕಂತ ಹೇಳ್ಕೊಡ್ತಾರ, ನಿಮಗೆ ಬರ್ಯಾಕ ಮೊದಲು ರೂಢಿ ಮಾಡ್ತಾರ ಹೌದಿಲ್ಲ? ಅದಕ್ಕೆ ಅಕ್ಷರ ಕಲಿಸಿದಾತ ಗುರು ಮತ್ತು ತಾಯಿಯ ಮೊದಲ ಗುರು ಹೌದಿಲ್ಲ? ಅದಕ್ಕೆ ನೀವು ಮೊದಲು ನಮಗ ಗುರು ಯಾರಪ್ಪ ಅಂದ್ರ ತಂದೆ ತಾಯಿ. ಮೊದಲು ಅವ್ರು ನಿಮಗೆ ಕಲಿಸ್ತಾರಿಲ್ಲ, ಆಮೇಲೆ ನೀವು ಶಾಲೆ ಬರ್ತೀರಿ. ಏನು ಅವನೇ ಹುಟ್ಟಿರ್ತಾರೆ ಶಾಲೆ ಬರ್ತೀರ ಇಲ್ಲ. ಮನ್ಯಾಗ ಗುರುಗಳು ಯಾರಪ್ಪ ಅಂದ್ರ ತಂದೆ ತಾಯಿ ಅಜ್ಜ ಅಜ್ಜಿ ಏನು ಹಿರಿಯರು ಇರ್ತಾರಲ್ಲ ಅವರೆಲ್ಲರೂ ಗುರು ಇದ್ದಂಗ. ಮೊದಲು ನೀವು ಅವರಿಂದ ಏನು ಮಾಡ್ಬೇಕು? ಕಲಿಬೇಕು. ಅವ್ರಿಗೆ ಮೊದಲು ಏನು ಮಾಡ್ಬೇಕು? ನಮಸ್ಕಾರ ಮಾಡಬೇಕು. ಅವ್ರಿಗೆ ಏನು ಮಾಡಬೇಕು? ಗೌರವವನ್ನು ಕೊಡಬೇಕು. ಆಮೇಲೆ ನೀವು ಶಾಲೆಗೆ ಬಂದ್ಮೇಲೆ ಏನು ಮಾಡ್ತಾರ? ಸರು ಮೇಡಮ್ ಅವರು ಟೀಚರು ಮಿಸ್ಸು ನಿಮ್ಗೆ ಹೆಂಗಿರ್ಬೇಕು ಏನು ಮಾಡ್ಬೇಕಂತೆಲ್ಲ ಹೇಳ್ಕೊಡ್ತಾರೆ ಹೌದಿಲ್ಲ? ಅದಕ್ಕೆ ಒಂದು ಶ್ಲೋಕ ಐತೆ ಕೇಳಿರಿಲ್ಲ? ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮಗೆ ಕಣ್ಣಿಗೆ ಕಾಣುವಂಥ ಗುರುಗಳು ಯಾರಪ್ಪ ಅಂದ್ರೆ ತಂದೆ ತಾಯಿ ಅಕ್ಷರ ಕಲಿಸಿದಂಥ ಗುರು. ಎಲ್ಲರೂ ನಮ್ಮ ಗುರು ಹಿರಿಯರ್ ಅಂತ ಇರ್ತಾರ, ಅವರೆಲ್ಲರೂ ನಮ್ಮ ಗುರುಗಳಿದ್ದಂಗ. ನಿಮ್ಮ ಅಕ್ಕ ನಿಮ್ಗೆ ಏನಾದ್ರು ಒಂದು ಅಕ್ಷರ ಕಲಿಸ್ಕೊಡ್ತಾಳ ಇಲ್ಲ, ಅಕ್ಕಿನೂ ಗುರು ಸ್ಥಾನದಾಗ ನೋಡ್ಬೇಕು. ಗೊತ್ತು? ಬರೀ ಅಭ್ಯಾಸ ಅಟ್ಟಲ್ಲ, ಒಳ್ಳೇದನ್ನ ಯಾರು ಹೇಳ್ಕೊಡ್ತಾರೋ ಅವರೆಲ್ಲರೂ ಏನು ಗುರುಗಳಂತನ ಕಾಣ್ಬೇಕು. ಅರ್ಥ ಆತಾ? ಅದಕ್ಕೆ ಇವತ್ತ ನಾನು ಒಬ್ಬಲ್ಲಿ ಮಿಸ್ ಆಗಿ ನಿಂದಿರ್ಬೇಕಪ್ಪ ಅಂದ್ರೆ, ನನಗೂ ಸಣ್ಣವರಿದ್ದಾಗ ನಮ್ಮ ಮಮ್ಮಿ ಪಪ್ಪ ಆದರೂ ರಗಡ ಹೊಡೆದಾರ ಅಭ್ಯಾಸ ಸಂಬಂಧ. ಮತ್ತು ನನ್ನ ಪ್ರೈಮರಿ ಸ್ಕೂಲ್ ಟೀಚರ್ಸ್ ಅಂತೂ ಹೋಮ್ವರ್ಕ್ ಮಾಡಲಿಲ್ಲ ಅಂದ್ರೆ ಕೈಗೆ ಬಾರ್ ಮಾಡೋಂಗೆ ಹೊಡಿತಿದ್ರು. ಅವರೆಲ್ಲ ಈಗ ಅಷ್ಟು ನಮ್ಮನ್ನು ದಂಡಿಸ್ಯಾರಂತ ನಾನು ಇಲ್ಲೊಬ್ರು ಮಿಸ್ ಆಗಿ ನಿಂತ ನಿಮಗೆ ಗೈಡೆನ್ಸ್ ಮಾಡತ್ತೀನಿ. ಹೈಸ್ಕೂಲ್ ಒಳಗಾತು ಕಾಲೇಜ್ ಒಳಗಾತು ವರ್ಕ್ ಮಾಡಲಿಲ್ಲ ಅಂದ್ರೆ ಯಾರಾದ್ರೂ ಬೈತಾರೆ ಹೌದಾ? ಅವ್ರು ಬೈಯೋದು ನಮ್ಗೆ ಒಳ್ಳೇದಕ್ಕೆ ಆಗ ಅಂತಿದ್ವಿ ನಾವು, ಮಿಸ್ ಭಾಳ ಹೊಡಿತಾರಪ್ಪ ಏನಂತೆ. ಆದ್ರೆ ಅವ್ರು ಅಷ್ಟು ಹೊಡೆದಿದ್ದಕ್ಕೆ ನಾವೇನು ಮಾಡವಿಲ್ಲ, ಅವ್ರು ಹೊಡಿತಾರಂತಾದ್ರೂ ಹೋಮ್ವರ್ಕ್ ಮಾಡ್ಕೊಂಡು ಹೋಗಿದ್ವಿ, ಅಂದ್ರೆ ಓದ್ಕೊಂಡು ಹೋಗಿದ್ವಿ. ಓದ್ಕೊಂಡು ನಾಲ್ಕು ಬಂದಾಗ ಯಾರಿಗೆ ನಾವೇ ಹೇಳ್ತಿದ್ವಿಲ್ಲ, ಆಗ ನಾವೇ ಶಾಣೆ ಹಾಕಿದ್ವಿಲ್ಲ ಆಟೋಮೆಟಿಕ್ಲಿ. ಏ ಎಲ್ಲರ ಮುಂದೆ ನಾ ಲೀಡರ್ ಆಗೇನ ಅನ್ಕೋ, ಇನ್ನೂ ಏನಾಕೈತೆ ನಮ್ಗೆ, ಇನ್ನೂ ಮುಂದೆ ಬರ್ಬೇಕನ್ನೋ ಆಸೆ ಹುಟ್ಟುತ್ತಿಲ್ಲ. ಹಂಗೆ ನಾವು ಮಾಡ್ಕೊಂಡು ಹೋಗಿ ಮಾಡಿದ್ವಿ. ಆದ್ರೆ ಅವ್ರು ಆಗಿನ ಕಾಲದಾಗ ಬೈದು ಬಡ್ದು ಹೊಡೆದಿದ್ರು ಕರೆ. ಆದ್ರೆ ಈಗ ನಾವು ಒಬ್ರು ಮಿಸ್ ಆಗಿ ನಿಮ್ಮಂಥ ಮಕ್ಕಳು ಕಲಿಸುವಂಗೆ ಅವ್ರು ನಮ್ಮನ್ನು ರೂಪಿಸಾರಲ್ಲ, ಅದಕ್ಕೆ ನಮ್ಮ ಬಾಲ್ಯಾವಸ್ಥೆ ಹೈಸ್ಕೂಲು ಕಾಲೇಜ್ ಏನು ಕಲ್ಸಂತ ಎಲ್ಲ ಟೀಚರ್ಸಿಗೂ ಇವತ್ತು ನಾನು ಚಪ್ಪಾಳೆಯನ್ನು ತಟ್ಟಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದಕ್ಕೆ ಒಳ್ಳೇದನ್ನು ಯಾರು ಹೇಳ್ತಾರ ಅವರೆಲ್ಲರೂ ಗುರು ರೂಪದಾಗ ಕಾಣ್ರಿ. ಮತ್ತು ದೇವರೇ ಹೇಳ್ಯಾನ, ಗುರು ಗೋವಿಂದ ದೋನೋ ಕಡೆ ಕಾಕೋ ಲಾಗೋ ಪಾಯ್ ಬಲಿಹಾರಿ ಗುರು ಅಪ್ನೆ ಗೋವಿಂದ ದಿಯೋ ಬತಾಯ್. ಹಿಂಗಂದ್ರೆ ಏನಂದ್ರ ಗುರು ಮತ್ತು ದೇವರು ಇಬ್ರು ಕೂಡ ನಿಂದಿರ್ತಾರಂತ. ಇಬ್ರು ನಿಂತಾಗ ನಾ ಯಾರಿಗೆ ಮೊದಲು ಹೋಗಿ ನಮಸ್ಕಾರ ಮಾಡಬೇಕು ಅಂತ ಕೇಳ್ತಾನೆ. ನೀವಾದ್ರೆ ಯಾರಿಗೆ ಮಾಡ್ತೀರಿ?
ನೀವು ಏನು ಸುಮ್ ಕೊಡ್ತೀರ, ನಿಮ್ಗೆ ಹೆಚ್ಚಿಗೆ ಜಾಮೂನ್ ಕೊಡ್ತೈತೆ, ಸುಮ್ ಕುಡ್ದಾರ ಕೊಡಲ್ಲ. ವೇದಾಂತ ಕೈ ಕಟ್ಟು. ಈಗ ದೇವರು ಗುರು ಇಬ್ರು ನಿಂತಾಗ ಯಾರೇ ನಮಸ್ಕಾರ ಮಾಡ್ತೀರಿ ಮೊದಲು? ಅಲ್ಲಿ ಗುರು ದೇವ್ರು ಇಬ್ರು ಅದಾರ, ಯಾರಿಗೆ ಮಾಡ್ಬೇಕು? ಗುರುವಿಗೆ ಯಾಕೆ ಮಾಡ್ಬೇಕು? ಗುರುವಿಗೆ ಯಾಕೆ ಮಾಡ್ಬೇಕು? ದೇವ್ರಿಗೆ ಮಾಡಕ್ ಬರಲ್ಲ? ಅವ ಮತ್ತೆ ದೇವ್ರು ನಿಮ್ಗೆಲ್ಲ ವರ ಕೊಡುದಿಲ್ಲ. ಮತ್ತೆ ಯಾರಿಗೆ ನಮಸ್ಕಾರ ಮಾಡ್ಬೇಕು ಮೊದಲ? ಯಾರು ಹೇಳ್ರಿ? ಅಲ್ಲ, ಗುರುವಿಗೆ ಮಾಡ್ಬೇಕು. ಯಾಕಂದ್ರ ಆ ಗುರುನೇ ದೇವ್ರ ಬಗ್ಗೆ ನಮ್ಗೆ ಹೇಳ್ಕೊಟ್ಟಿರ್ತಾನೆ. ನಿಮ್ಗೆ ಹುಟ್ಟಿದ್ಕೊಳ್ಳಿ ದೇವ್ರದೆಲ್ಲ ಗೊತ್ತಾಗ್ಬಿಟ್ಟಿರ್ತಾನ. ಈ ದೇವ್ರ ಹಿಂಗಿರ್ತಾನೋ ಹಂಗ ಹೆಂಗ ಹೆಂಗ್ ಗೊತ್ತಿರ್ತಾನ. ಅದಕ್ಕೆ ಗುರು ಮತ್ತು ದೇವ್ರ ಇಬ್ರು ನಿಂತಾಗ ನಾವು ಮೊದಲು ಗುರುವಿನ ಕಾಲಿಗೆ ನಮಸ್ಕಾರ ಮಾಡ್ಬೇಕು.
ಪ್ರಶಾಂತ ಶೀದಾ ನೋಡು, ಶೀದಾ ಕುಂದ್ರು.
ಯಾಕಂದ್ರೆ ಅದೇ ಗುರು ನಮಗ ದೇವರು ಈ ರೀತಿ ಇರ್ತಾನಂತ ಹೇಳ್ಕೊಡ್ತಾನ. ಅದಕ್ಕೆ ನಾವು ಗುರುವಿಗೆ ಒಳ್ಳೆಯ ಸ್ಥಾನವನ್ನು ಕೊಡಬೇಕು. ನಿಮ್ಮನ್ನು ನಾವು ಎಷ್ಟೋ ಸಲ ದಂಡಿಸೇವಿ, ಅದಕ್ಕೆ ನಿಮ್ಮ ಮನಸ್ಸಿಗೆ ಹರ್ಟ್ ಆಗಿದ್ರೆ ನಾನು ಈಗ ಸಾರಿ ಕೇಳ್ತೀನಿ. ಆದ್ರೆ ನಾವು ದಂಡಿಸೋ ಉದ್ದೇಶ ಒಂದ, ನೀವು ಮುಂದೆ ಬೆಳೆದ ನಮ್ಗಿಂತ ಹೆಚ್ಚಾಗ್ರಿ ಅನ್ನೋ ಉದ್ದೇಶಕ್ಕಾಗಿ ನಿಮ್ಗೆ ದಂಡಿಸ್ತೇವೆ ಹೊರತು ಬೇರೆ ಉದ್ದೇಶಕ್ಕಿಲ್ಲ. ಅಷ್ಟೇ ಆದ್ಮೇಲೆ ನಾ ಇಲ್ಲಿ ಬಂದಾದರೂ ನಮ್ಮ ಸರಿಂದ ನಾನು ಭಾಳ ಕಲ್ತೇನಿ. ಎಲ್ಲ ಪ್ರತಿಯೊಂದನ್ನು ಒಂದು ಅಕ್ಷರ ಬರೆಯೋದ್ರಿಂದ ಹಿಡಿದು ನನಗೆ ಅವ್ರು ಪ್ರತಿಯೊಂದನ್ನು ಗೈಡೆನ್ಸ್ ಮಾಡ್ಯಾರ. ಅವರು ನಮಗೆ ಒಳ್ಳೆಯ ಒಂದು ಆದರ್ಶ ಶಿಕ್ಷಕರದಾರ. ಮನೆಯೊಳಗೂ ಆಯಿತು, ನನಗೆ ಯಾವುದೇ ರೀತಿ ಎಲ್ಲರನ್ನೂ ಗೈಡೆನ್ಸ್ ಎಲ್ಲ ರೀತಿಯಾಗಿ ನಮ್ಮ ಅಮ್ಮನೂ ನನಗೆ ಭಾಳ ಹೇಳ್ಕೊಟ್ರ. ಅದಕ್ಕೆ ನನ್ನ ಇಡೀ ಕುಟುಂಬವೇ ನನಗೆ, ಮತ್ತು ನಮ್ಮ ಸರ್ ಅಣ್ಣ ನನಗೆ ಹೈಸ್ಕೂಲ್ ಕಲಿಸಿದಂಥ ಸರ್ ಅವ್ರಿಗೂ ಸಹಿತ, ಒಟ್ಟು ನಮಗೆ ಯಾರು ಒಳ್ಳೇದನ್ನು ಹೇಳ್ಕೊಡ್ತಾರೋ ಅವರೆಲ್ಲ ಗುರು. ಅದಕ್ಕೆ ಅವರೆಲ್ಲರಿಗೂ ಗುರುವಿಗೆ ನಾವು ತಲೆ ತಗ್ಗಿಸಿ ನಮಸ್ಕಾರ ಮಾಡೋದ್ರ ಮೂಲಕ ನಮ್ಮನ್ನು ನಾವೇನು ಮಾಡಬೇಕು, ಅವ್ರಿಗೆ ಪಾದದ ಅಡಿಯಲ್ಲಿ ಸಮರ್ಪಿಸ್ಕೋಬೇಕಂತ ಹೇಳ್ತೀನಿ. ಅದಕ್ಕೆ ಗುರುವಿನ ಬಗ್ಗೆ ಇನ್ನೂ ಹೆಚ್ಚಾದ ಮಾತುಗಳನ್ನು ನಮ್ಮ ಮೇಡಮರಾಯ್ತು ಸರ್ ಆಯ್ತು ಕೇಳ್ತಾರೆ. ನೀವು ಸ್ವಲ್ಪ ಅದ್ರ ಬಗ್ಗೆ ಲಕ್ಷ್ಯ.